ಓಂ ಶ್ರೀ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಇಂದಿನ ದೀಪಾವಳಿ ಅಮಾವಾಸ್ಯೆಯ ವಿಶೇಷ ದಿನದಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಮಾಡುವಾಗ ಯಾವ ವಸ್ತುಗಳನ್ನು ಬಳಸಬೇಕು, ಹೇಗೆ ದೀಪ ಹಚ್ಚಬೇಕು ಹಾಗೂ ಯಾವ ವಿಧಾನದಲ್ಲಿ ಆರತಿ ಮಾಡಬೇಕು ಎಂಬುದನ್ನು ನಿಮಗೆ ವಿವರವಾಗಿ ಹೇಳ್ತಾ ಇದ್ದೇನೆ. ಅದರ ಮೊದಲು ಬೆಳಗಿನ ಸ್ನಾನ ಮಾಡುವಾಗ ನೀರಿಗೆ ಯಾವ ದೇವ ಪೂಜಾ ವಸ್ತುಗಳನ್ನು ಸೇರಿಸಬೇಕೆಂಬುದನ್ನು ಕೂಡ ತಿಳಿದುಕೊಳ್ಳೋಣ. ಸೋಮವಾರದ ಬೆಳಿಗ್ಗೆ ನೀರು ತಗೊಳ್ಳುವಾಗ ಅದಕ್ಕೆ ಎರಡು ಸೋಮವಾರ ಅಥವಾ ಮಂಗಳವಾರ ಅಥವಾ ಬುಧವಾರ, ಈ ಮೂರನ್ನು ಶ್ರೇಷ್ಠವಾದ ದಿನಗಳು. ಅದಕ್ಕೆ ಎರಡು ತುಳಸಿ ಎಲೆಗಳನ್ನು ಹಾಕಿ ಜೊತೆಗೆ ಬೇವಿನ ಎಲೆ ಸಿಕ್ಕರೆ ಅದನ್ನು ಸೇರಿಸಿ ಸ್ನಾನ ಮಾಡಿದ್ದೆ ಆದರೆ ದೇಹದ ನಕಾರಾತ್ಮಕ ಶಕ್ತಿಗಳು ಶಮನವಾಗುತ್ತೆ. ದೃಷ್ಟಿದೋಷ ಅಥವಾ ಮನಸ್ಸಿನ ಕಳವಳ ಇದ್ರೂ ಕೂಡ ಅದು ದೂರ ಹೋಗ್ಬಿಡುತ್ತೆ. ಇದ್ರ ಜೊತೆಗೇನೆ ಒಂದು ಇನ್ನೂ ಹೆಚ್ಚು ಶುಭಕರ. ಹೀಗೆ ತುಳಸಿ ಎಲೆ, ಬೇವಿನ ಎಲೆ ಮತ್ತು ಅರಿಶಿನ ಈ ಮೂರು ಡಿವೈನ್ ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡಿದ್ದೆ ಆದರೆ ಶುದ್ಧತೆ, ಪಾವಿತ್ರ್ಯ ಮತ್ತು ಧೈರ್ಯ ದೊರೆಯುತ್ತೆ. ಸ್ನಾನವಾದ ಮೇಲೆ ಸಾಯಂಕಾಲದ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಬೇಕು. ಆ ಸಮಯದಲ್ಲಿ ತುಳಸಿ ಗಿಡಕ್ಕೆ ಅರಿಶಿನ, ಕುಂಕುಮ, ಗಂಧ ಹಚ್ಚಿ ಅಗರಬತ್ತಿ ಮತ್ತು ಕರ್ಪೂರದ ಆರತಿ ಮಾಡುವುದು ಶ್ರೇಷ್ಠ. ಆದರೆ ಅಮಾವಾಸ್ಯೆಯ ದಿನದ ವಿಶೇಷತೆ ಏನಂತಂದ್ರೆ, ಈ ದಿನ ಹಿಟ್ಟಿನಿಂದ ಮಾಡಿದ ದೀಪಕ್ಕೆ ಪೂಜೆ ಮಾಡಿದ್ದೆ ಆದರೆ ಅದರ ಫಲ ಅನಂತವಾಗುತ್ತೆ. ಸ್ವಲ್ಪ ಗೋಧಿ ಹಿಟ್ಟು ತಗೊಂಡು ಅದಕ್ಕೆ ತುಪ್ಪ ಹಾಕಿ ದೀಪ ಬೆಳಗಬೇಕು. ಈ ದಿನ ತುಪ್ಪದ ಆರತಿ ಮಾಡಿದರೆ ಅದರಿಂದ ಮನೆಯಲ್ಲಿ ಶ್ರೀಮಂತಿಕೆ, ಶಾಂತಿ, ಆರೋಗ್ಯ ಮೂಡುತ್ತೆ ಅಂತ ಪುರಾಣಗಳು ನಮಗೆ ಹೇಳುತ್ತೆ. ತುಪ್ಪದ ದೀಪದಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಬೆಳಗಿಸಿದ್ರೆ ಅದು ಮಂಗಳಕಾರಕ ಶಕ್ತಿಯನ್ನ ಮನೆಗೆ ತರಿಸುತ್ತೆ. ಒಂದು ದೀಪ ಸಾಕು, ಅತಿಯಾಗಿ ಹಲವು ದೀಪಗಳ ಅಗತ್ಯ ಇಲ್ಲ. ಆ ಒಂದು ಹಿಟ್ಟಿನ ದೀಪದಲ್ಲೇ ಸ್ವಲ್ಪ ತುಪ್ಪ ಮತ್ತು ಅರಿಶಿನವನ್ನು ಸೇರಿಸಬೇಕು. ತುಳಸಿ ಗಿಡಕ್ಕೆ ಆರತಿಯನ್ನ ಮಾಡಬೇಕು, ಕರ್ಪೂರ ಹಚ್ಚಬೇಕು, ಜೊತೆಗೆ ಅದು ಪೂರ್ಣ ಫಲವನ್ನ ಕೊಡುತ್ತೆ. ಪೂಜೆಯ ನಂತರ ಮನೆಯಲ್ಲಿ ಇರುವ ಸಿಹಿ ತಿಂಡಿಯನ್ನು ಪ್ರಸಾದವಾಗಿ ಇಟ್ಟು, ಮಹಾಲಕ್ಷ್ಮೀ ದೇವಿಯೇ, ಶ್ರೀಮನ್ನಾರಾಯಣನೇ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿರಿ, ಸಂಪತ್ತು, ಧನ, ಧಾನ್ಯ ಕರುಣಿಸಿರಿ, ನಮ್ಮ ಎಲ್ಲ ತೊಂದರೆಗಳನ್ನು ದೂರ ಮಾಡಿ ಎಂದು ಹೃತ್ಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಹಿಟ್ಟಿನ ದೀಪ ಮಾಡಲು ಸಾಧ್ಯ ಇಲ್ಲದೆ ಇರೋರು ನೆಲ್ಲಿಕಾಯಿಗಳನ್ನ ತೆಗೆದು ಶುದ್ಧವಾಗಿ ತೊಳಿಬೇಕು. ಒಂದೇ ಬದಿಯಲ್ಲಿ ಸ್ವಲ್ಪ ತಿರುಳನ್ನ ತೆಗಿಬೇಕು. ಅದರ ಮಧ್ಯದಲ್ಲಿ ತುಪ್ಪದ ಬತ್ತಿ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ದೀಪ ಬೆಳಗಬೇಕು. ನೆಲ್ಲಿಕಾಯಿ ದೀಪ ಯಾವಾಗಲೂ ಎರಡು ಇರಬೇಕು, ಒಂದು ಮಾತ್ರ ಯಾವತ್ತೂ ಹಚ್ಚಲೇಬಾರದು. ಹೀಗೆ ಆರತಿ ಮಾಡಿದ್ದೆ ಆದರೆ ಮಹಾಲಕ್ಷ್ಮಿಯ ಕೃಪೆ ಮನೆಯಲ್ಲಿ ನೆಲೆಸುತ್ತೆ. ಹಿಟ್ಟಿನ ದೀಪಾರಾಧನೆ ಮಾಡಿದ ನಂತರ ಆ ದೀಪವನ್ನ ರಾತ್ರಿ ಪೂರ್ತಿ ತುಳಸಿ ಗಿಡದ ಹತ್ತಿರ ಇಡಬೇಕು. ಬೆಳಿಗ್ಗೆ ಎದ್ದ ನಂತರ ಯಾರೂ ತುಳಿಯದಂತಹ ಸ್ಥಳದಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಅದನ್ನು ಬಿಡಬೇಕು. ಗೋಧಿ ಹಿಟ್ಟು ಕಚ್ಚಾ ಹಿಟ್ಟಾಗಿರೋದ್ರಿಂದ ಅದನ್ನು ಪ್ರಸಾದವಾಗಿ ತಿನ್ನಬಾರ್ದು ಅಥವಾ ಪ್ರಾಣಿಗಳಿಗೆ ಕೊಡಬಾರ್ದು. ಆದರೆ ಅಕ್ಕಿ ಹಿಟ್ಟಿನ ದೀಪ ಮಾಡಿದ್ದೇ ಆದರೆ ಅದನ್ನು ಪ್ರಸಾದವಾಗಿ ಸ್ವೀಕಾರ ಮಾಡಬಹುದು. ಹೀಗೆ ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತೆ. ಫ್ರೆಂಡ್ಸ್, ಈ ರೀತಿಯ ಪೂಜೆ ವಿಧಾನ ನಿಮಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟಲ್ಲಿ ಹೇಳಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ಧಾರ್ಮಿಕ ವಿಡಿಯೋಗಳು ತಕ್ಷಣ ನಿಮಗೆ ಬಂದೊದಗುತ್ತೆ. ಧನ್ಯವಾದಗಳು. ಈ ಅಮಾವಾಸ್ಯೆಯ ದಿನ ಎಲ್ಲರಿಗೂ ಶ್ರೀ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಓಂ ಶ್ರೀ ಹರಿ ಓಂ ತತ್ಸತ್.